ವರ್ಷಗೊರ ಕೈಪೆ ಮರ್ದು ಪರ್ಪನ ಆಟಿ ಅಮಾವಾಸ್ಯೆ ಗುರುವಾರ ಆಚರಣೆ ಆಂಡ್. ಪಾಲೆದ ಮರತ ಕೆತ್ತದ ಕೈಪೆ ಕಷಾಯ ಪರ್ದು ಮೆತ್ತದ ಗಂಜಿದ ತಂಪು ಒಣಸು ಉಂಡುದು ತುಳುನಾಡದ ಸಂಪ್ರದಾಯದ ಈ ಆಚರಣೆಡು ವೈಜ್ಞಾನಿಕ ಸತ್ಯಲ ಉಂಡು ಪಡೆದು ಅನುಭವಿಲು ಪಂತೇರು.
ಆಟಿ ಅಮಾಸೆ ಪಂಡ ಪಾಲದ ಮರತ ಕೆತ್ತದ ಕಷಾಯ ಕೈಪೆ ಮರದ ಪರ್ಪನ ದಿನ. ಇಂದೇನು ವರ್ಷಗೊರ ಪರ್ಂಡ ಬಾರಿ ಎಡ್ಡೆ. ಆಟಿ ಅಮಾಸೆ ದಾನಿ ಪಾಲದ ಮರಟು ಮಾತಾ ಮರ್ದದ ಅಂಶಲ್ಲ ಉಪ್ಪುವ ಅಂಚಾದ್ ಇಂದೇನು ಮರ್ದದ ಕಷಾಯ ಕೈಪೆ ಕಷಾಯ ಎಂದರ ಪನ್ಪೇರು. ಕೈಪೆ ಕಷಾಯ ಪರ್ನಾಗ ಬಾಯಿ ಕೈಪೆ ಆವಂದಿಲಕ ಒಂಜಿ ತುಂಡು ಬೆಲ್ಲದ ತುಂಡುನು ಬಾಯಿಗೆ ಪಾಡೊಂದು ಬಾಯಿ ಚೀಪೆ ಮಲ್ತೊಂದು ಕೆತ್ತದ ಕಷಾಯ ಪರ್ಪುನವು ವಾಡಿಕೆ. ಪಾಲದ ಕೆತ್ತದ ಕಷಾಯ ದಿಂಜ ಉಷ್ಣ. ಇಂದೇನು ಸಮತೋಲನ ಮಲ್ಪೆರೆ ತಂಪುದ ಮೆತ್ತೆ ಗಂಜಿ. ಇಂದು ಹಿರಿಯರು ತೆರಿದಿ ಸತ್ಯ ನಡತೊಂದು ಬೈದಿ ನಡವಳಿಕೆ. ಆಟಿ ಅಮಾಸೆಗ್ ಪಾಲದ ಕೆತ್ತದ ಕಷಾಯ ಮನ್ಪುನೆಟ್ಲ ದಿಂಚ ಕ್ರಮಕ್ಲು ಉಂಡು. ದುಂಬುನಾನಿ ಪಾಲದ ಮರನು ಗುರುತಿಸಾದು ಮನದಾನಿ ಕೆತ್ತದೆಪ್ಪೆರೆ ಬರ್ಪ ಪಂಡದು ಕೈ ಮುಗಿದು ಬರುಡು. ಇಂದಿತ ಪಿರವುದ ವೈಜ್ಞಾನಿಕ ಸತ್ಯ ಪಂಡ ಪಾಲದ ಮರ ಪಂಡದು ಬೇತ ಮರತ ಕೆತ್ತದೆತ್ತದು ಅವಗಡ ಆಯರೆ ಬಲ್ಲಿ ಪಂಡದೆ ಆದಿತ್ತಂಡು. ಮನದಾನಿ ಪಂಡ ಆಟಿ ಅಮಾಸೆದಾನಿ ಪುಲ್ಯಕಾಂಡೆ ನೇಸರ ದೇವೆರು ಉದಿಪನದು ದುಂಬೆ ಪೋದು ಕೆತ್ತೆ ದೆಪ್ಪೊಡು ಪನ್ಪಿನವುಲ ನಂಬಿಕೆ. ಅವೆಟ್ಲ ಬಜಿಮೇಟು ಪೋಡು ಕಲ್ಲಡು ಗುದ್ದುದೆ ಕೆತ್ತೆ ದೆಪ್ಪೊಡು ಪನ್ಪಿನ ನಂಬಿಕೆಲ ಮುಖ್ಯ. ಇಂಚ ಪುಲ್ಯಕಾಂಡೆ ಪೋದು ಕೆತ್ತದು ದೆತ್ತದು ಕಂತಿನ ಪಾಲದ ಕೆತ್ತದ ಕಷಾಯ ಮಲ್ತದು ಬಜ್ಜಿ ಬಂಜಿಡು ಪರಡು.
ಆಟಿದ ಅಮಾವಾಸ್ಯದಾನಿ ಕಷಾಯದ ದಾದ ಒಂಜಿ ವಿಷತ್ವ ಎತ್ತುಂಡಲ ಭೂಮಿಡ ತಿಕ್ಕುನಂಚಿನ ಈ ಬೊಳ್ಳಿ ಕಲ್ಲದ ಒಗ್ಗರಣೆಡು ಎಂಚಿನ ಎತ್ತುಂಡಲ್ಲ ಐದ ವಿಷನು ನಾಶ ಮಂತದು ಎಂಕ್ಲನ ಇಡೀ ಒಂಜಿ ವರ್ಷಗ್ ಬೋಡಾಪ್ನ ತುಳುವೇರ್ನ ಹಿರಿಯಕ್ಲೆನ ನಂಬೊಳಿಗೆದ ಸತ್ಯ. ಇನಿ ಪರ್ಪುನಂಚಿನ ಕಷಾಯ ಇನಿದಾದ ರಡ್ಡು ದಿನಕ್ಕೊರ ನಮ್ಮ ಜ್ವರ ಶೀತ ಅಂದು ಜೆಪ್ಪನ ಅಲ್ಲ ದುಂಬುದ ಕಾಲಡು ನಮ್ಮ ಹಿರಿಯಕ್ಕಳು ಆ ಬಂಗದ ಕಾಲಡ್ಲ ಬೆನ್ನಿ ಬೆನ್ನೊಂದು ಕಂಡ ಜೊತ್ತೊಂದಿತ್ತೆರ್ನಾಂಡಲ ಆಟಿ ಅಮಾವಾಸ್ಯದಾನಿ ಪಾಲಾಕ್ಷ ಮರದ ಕೆತ್ತದ ಕಷಾಯ ಪರಿಯರ್ನಾಂಡ ಒಂಜಿ ವರ್ಷ ನಮ್ಮ ಜೀವ ಉಡುಪಿನ ರೋಗ ರುಜಿನ ಮಾತಾವು ಸೀಕು ಸಂಕಡನ ಮಾಜಾವುನು ಪನ್ಪೇರು. ಸಂಸ್ಕೃತಡು ಪಾಲಾಕ್ಷ ಸಪ್ತಪರ್ಣಿ ಪಂಡದಲ ಈ ಒಂಜಿ ದೈನ ಲೆತ್ತೊಂದಿತ್ತದು ಆಯುರ್ವೇದಿಕ್ ಮರ್ದಡ್ಲ ಇತ್ತದ ದಿನೊಟ್ಟು ನೀನು ಮಾತ ಗಲಸೊಂದು ಬಂದೊಡೆ ಇತ್ತೆ ನಮ್ಮ ಮಾತ ಪರಂದು ನೇತ ಇತಿಹಾಸದಾದ ಪಡೆದು ಬಹುಶಃ ಒಂದು ಮಾತ ಹಿರಿಯಕ್ಲಿಗೆ ಗೊತ್ತು. ಆಟಿ ತಿಂಗಳು ಆಡಂಬರದ ತಿಂಗಳತ್ತು, ಅವು ಬಂಗದ ತಿಂಗಳು. ನಮ್ಮ ಮಾತ ಆ ಸತ್ಯನು ತೆರೆಯೋನಿಗ ಇತ್ತೆ ಆಟಿದ ನೆಂಪು ದೊಟ್ಟುಗು ಒಂಜಾತ್ ಆಡಂಬರಲ್ಲ ಮಂತೊಂದುಲ್ಲೆರ್ ಅವು ಮಾತ ಇತ್ತದ ಯುವ ಸಮುದಾಯದ ಅಥವಾ ಇತ್ತದ ಜನರೇಷನ್ಗೆ ಬಿಡ್ತೀನ. ಅಣ್ಣ ದಯಮಂತದ PosaKural ವಾಹಿನಿದ ಮೂಲಕ ಮಾತ ವೀಕ್ಷಕ ಬಂಧುಲೆಡಲ ವಿನಂತಿ, ಆಟಿದ ನೆಂಪು ಆಟಿದ ಸಂಪು ಆಟಿಡೊಂಜಿ ದಿನ ನಮ್ಮ ಓಲ ಮನ್ಪುಗ ಆಯ್ತ ಒಟ್ಟುಗು ಇತ್ತದ ಪ್ರೆಸೆಂಟ್ ಸಿಚುವೇಶನ್ ಎಂಚೊಂಡು ಪಂಡಂದಾಂಡ ಆಟಿದ ಪೊರ್ತುಡು ದುಂಬುದ ಕಾಲೋಡು ಎಂಚ ಒಂಜಿ ಕೂಡು ಕುಟುಂಬ ಒಟ್ಟ ಒಂದಿತ್ತೆರ ಇತ್ತೆ ಅಂಚೆನೆ ಬೇತೆ ಬೇತೆ ಸಂಘ ಸಂಸ್ಥೆದಕ್ಲೆಗ್ಲ ಒಂಜಾದು ಒಂಜೇ ನಮ್ಮ ಮಾಡದಡಿ ಒಟ್ಟಾದ ಸೇರ್ನಂಚಿನ ಒಂಜಿ ಅವಕಾಶಗ್ಲ ಈ ಒಂಜಿ ಆಟಿಡ ಒಂಜಿ ಕೂಟೊಲ್ಲ ನಮ್ಮ ಮಂತೊಂದುಲ್ಲ. ಆ ಆಟಿದ ಕೂಟ ಆಡಂಬರದ ಗೌಜಿನೊಂತೆ ಕಮ್ಮಿ ಮಂತದು ನಮ್ಮ ದುಂಬುದ ಹಿರಿಯಕ್ಕಳು ದಾದ ಬಂಗವೈದೇರು ನಮ್ಮ ತುಳುವಪ್ಪೆನ ಮಟ್ಟೆಲ್ದ ನಮ್ಮ ಹಿರಿಯಕ್ಕಳು ಆ ಬೆನ್ನಿ ಬೆನ್ನೊಂದು ವ್ಯವಸಾಯ ಮಲ್ತೊಂದು ಆನಿದ ದಿನೊಕ್ಕಲೆಲ್ಲ ನೆಂಪು ಮನ್ಪುನ ಕಜ್ಜೊಲ್ಲ ನಮ್ಮ ಮಂತಂದಾಂಡ ಬಹುಶಃ ಆಟಿಡೊಂಜಿ ದಿನ ಆಟಿದ ಕೂಟ ಅರ್ಥಪೂರ್ಣವಾದಪ್ಪು. ಐದು ಬೊಕ್ಕ ಇತ್ತದ ಸಿಚುವೇಶನ್ಗೆ ತಕ್ಕ ನಮ್ಮ ಜನರೇಷನ್ ಮುಂದುವರಿದ ನಮ್ಮ ಬೇತೆ ಬೇತೆ ಕೂಡಾಟಿಕೆನ ಗೊಬ್ಬು ಪಂತನು ಮಂತೊಂದು ಇತ್ತೆ ನಮ್ಮ ಸುವಾಸಿನಿ ದೊಡ್ಡಮ್ಮನ ಕಷಾಯ ರೆಡಿ ಆಂಡ್ ಮಾತೆರ್ಲ ಕಾತೊಂದುಲ್ಲೇರು. ಇತ್ತೆ ಅಮ್ಮನ್ ತೂನಾಗ ಎಂಕ್ಲ ಎಂಗ್ಲ ಕಿನ್ಯದ ನೆನಪಾಪುಂಡು. ಎಂಗ್ಲನ ದೊಡ್ಡ ಇಂಚೆನೆ ಕಾಣೆ ಕಷಾಯ ರೆಡಿ ಆನಾಗ ಎಂಕ್ಲು ಮದ ಮೂಲೆ ಮೂಲೆ ನಾಡೊಂದಿತ್ತ ಸಾಲಾದ ಕುಲ್ಲದು ಎಂಗ್ಲ ಒಂಜಿ ಬೆತ್ತ ಬತ್ತೊಂದು ಒಂಜಿ ತುಂಡು ಬೆಲ್ಲ ದೀದ ಕಷಾಯ ಬರ್ಪುನಿ ಬಲೆ ಒಂತೆ ಬರ್ತುಡು ಕಷಾಯ ಬರ್ಪುನಿ.
ಬಾಯಿ ಕೈಪೆ ಆವಂದಿಲಕ ಒಂಜಿ ತುಂಡು ಬೆಲ್ಲ ಆಗಿಯೋಡು. ಅವೆರ್ದು ಬೊಕ್ಕ ಪಾಲದ ಕೆತ್ತದ ಕೈಪೆ ಮರ್ದದ ಉಷ್ಣನು ಸರಿ ಮಲ್ಪೆರೆ ಮೆತ್ತದ ಗಂಜಿ ತಂಪು ಗಂಜಿನು ಉಣುಡು. ಇಂದು ಪೂರ ತುಳುನಾಡದ ನಂಬಿಕೆ ಆಚಾರ ಇನಿಕ್ಲ ಒರಿದು ಬೈದಂಡು. ಆಟಿ ಅಮಾಸೆ ಪಾಲದ ಕೆತ್ತದ ಕಷಾಯ ಇನ್ನತ ಬಗಿಟ್ಟು ಪೊಸಕುರಲ್ಗು ಪೊಲಬು ಕೊರೊಂದುಲ್ಲೆರು ಪುಗರ್ತಿದ ಸಮಾಜ ಸೇವಕಿ ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ.
ಮೋಕ್ಯದ ಬಂದುಲೆ ಮಾತೆರೆಗ್ಲ ಆಟಿ ಅಮಾವಾಸ್ಯದ ಎಡ್ಡೆಪ್ಪಲು. ನಮ್ಮ ಈ ವರ್ಷ ಪೊಸಕುರಲ್ ವಾಹಿನಿದ ಮೂಲಕ ನಮ್ಮ ಮಾತ ಉಳ್ಳಾಲದ ಎಂಗ್ಲನ ಮೋಕೆದ ದೊಡ್ಡಮ್ಮ ಅಬ್ಬಕ್ಕ ಪ್ರಶಸ್ತಿ ವಿಜೇತರು ಹಲವಾರು ಸಂಘ ಸಂಸ್ಥೆಲೇನ ಕಟ್ಟದು ಬುಳೆಪಾಯಿನಾರು ಡೀಡ್ ಸಂಸ್ಥೆದ ಸೆಕ್ರೆಟರಿ ಮಹಿಳಾ ಒಕ್ಕೂಟಡ್ಲ ಪ್ರಮುಖವಾದಿತ್ತೊಂದು ಇಡೀ ಊರಿಗೆ ದೊಡ್ಡಮ್ಮ ದುಪ್ಪುನಂಚಿನ ಸುವಾಸಿನಿ ಬಬ್ಬು ಕಟ್ಟೆ ಮೇರ್ನ ಇಲ್ಲಡುಲ್ಲ. ಕಷಾಯ ರೆಡಿ ಆವೊಂದುಂಡು ಆಲ್ಮೋಸ್ಟ್ ಕಷಾಯ ಮಂತೊಂದುಲ್ಲೆರ್ ಖಾಲಿ ಒಂಜಿ ಇಲ್ಲದಕ್ಲೆಗೋಸ್ಕರ ಮಾತ್ರ ತಿ ಅಮ್ಮ ಕಷಾಯ ಮನ್ಪುನಿ. ಇಡೀ ಊರಿಗೆ ಪ್ರತಿ ವರ್ಷ ಕಷಾಯ ಪಟ್ಟುನ ಬೇಲೆನು ಒಂದೊಂದುಲ್ಲೆರ್. ಬಹುಶಃ ಈ ವರ್ಷ ಇರ್ನ ಇಲ್ಲಡೆ ಎಂಕ್ಲೆಗ್ ಮಾತ ಈ ಒಂಜಿ ಕಷಾಯ ಮನ್ಪುನ ಸೌಭಾಗ್ಯ ತಿಕ್ಕಿನ ಎಂಗ್ಲ ಮಾತ ಪೊಸಕುರಲ್ ಚಾನಲ್ದ ಸೌಭಾಗ್ಯನು ಎನ್ನೊಟ್ಟುಗು ಮೋಕೆದ ಅಂಗನವಾಡಿದ ಸೂಪರ್ವೈಸರ್ ಆತ್ಮೀಯ ಸಹೋದರಿ ಅನುಪಮ ಲೊಲ್ಲೆರ್ ಅರ್ನ ಮಗಲ ರೇಖಾ ಹೇಮಣ್ಣೆ ಅರ್ನ ಜೋಕುಲು ಮಾತ ಕುಟುಂಬದಕ್ಲು ಒಟ್ಟು ಸೇರ್ದು ಕಷಾಯ ಮಲ್ಪ ಒಂತೆ ಪೊರ್ತುಡೆ ಕಷಾಯ ಬರ್ಪ. ಒಂಜಿ ಮೇಟ್ ಕರ್ಬದ ಕತ್ತಿ ರೆಡಿ ಆವೊಂದುಂಡು ಬೊಳ್ಳು ಕಲ್ಲು ಬಹುಶಃ ಗೊತ್ತುಪ್ಪು ನಮಕ್ ಮಾತ.
ಉಳ್ಳಾಲ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಪುರಸ್ಕೃತ ಶ್ರೀಮತಿ ಸುಹಾಸಿನಿ ಬಬ್ಬು ಕಟ್ಟೇರ್ನ ಇಲ್ಲಡು ಆರೆನ ಇಲ್ಲದಕ್ಲಿನ ಒಟ್ಟುಗು ಪಾಲದ ಕೆತ್ತದ ಕಷಾಯ ಮಲ್ತದು ಪೊಲಬು ಕೊರಿಯರು ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ.
ಮೋಕೆದ ಬಂದುಲೆ ಪೊಸಕುರಲ್ ವಾಹಿನಿ ಪ್ರತಿ ವರ್ಷ ನಿಕ್ಲೆಗ್ ಆಟಿ ಅಮಾವಾಸ್ಯದ ಒಂಜಾತ್ ಎಡ್ಡೆಪ್ಪುಲೇನು ತೋಜಾದು ಆಟಿ ಅಮಾವಾಸ್ಯಡ್ ಪಾಲೆದ ಕೆತ್ತೆದ ಕಸಾಯನ ನಮ್ಮ ತುಳುವಪ್ಪೆನ ಜೋಕುಲು ನಮ್ಮ ಉಳ್ಳಾಲ ತಾಲೂಕುಡು ಪ್ರತಿ ಒಂಜಿ ಇಲ್ಲಾಡ್ಲ ಎಂಚ ಮನ್ಪೀರು ಪನ್ಪಿನೇನು ಸಮಾಜದ ಮುಖ್ಯವಾಹಿನಿಡುಪ್ಪುನ ಒಂಜಾತ್ ಅಪ್ಪೆಲ್ಲ ನೆಲ್ಲಡು ಅತ್ಯಂತ ಮಾತ ಇಲ್ಲದಕ್ಲೆಲ್ಲ ಒಟ್ಟು ಸೇರ್ಸಾದ ಪರ್ಪುನಂಚಿನ ಇಲ್ಲಿನ ನಾಡೊಂದು PosaKural ಪ್ರತಿ ವರ್ಷ ಈ ಒಂಜಿ ಸೇವೆನು ಮಂತೊಂದುಂಡು. ಈ ವರ್ಷ ವಿಶೇಷವಾದ ಉಳ್ಳಾಲ ತಾಲೂಕುದ ದೊಡ್ಡಮ್ಮ ಎಂಗ್ಲನ ಮಾತಿರ್ನಲ ಮೋಕೆದ ಅಮ್ಮ ಬಡವೆರ್ನ ಬಂಧುವಾದ ನಿತ್ಯ ನಿರಂತರ ಸೇವೆಡು ತನ್ನ ಕಿನ್ಯ ಪ್ರಾಯಡು ಸೇವೆನ ಸುರುಮಂತದ ಅವೇತೋ ಸಂಘಟನೆಗೆ ಸ್ಫೂರ್ತಿಯಾದ ಶಕ್ತಿ ಆದ ತುದುಪ್ಪನ ಉಳ್ಳಾಲ ವೀರರಾಣಿ ಅಬ್ಬಕ್ಕನ ಈ ಮಣ್ಣದ ಅಬ್ಬಕ್ಕ ಪ್ರಶಸ್ತಿ ವಿಜೇತರು ಡೀಟ್ ಸಂಸ್ಥೆದ ಸಂಯೋಜಕರಾದಿತ್ತೊಂದು ಒಂಜಾತು ಮಹಿಳೆಯರ್ನ ಮಹಿಳಾ ಮಂಡಲನ್ನು ಕಟ್ಟೊಂದು ಇಡೀ ಒಂಜಿ ಸಮಾಜಗೂ ಸ್ಫೂರ್ತಿಯಾದ ಬತ್ತಿನಕ್ಲೆಗ್ ಒಂಜಿ ಪುಣ್ಯ ನುಪ್ಪು ಅಂಚೆನೆ ಎಡ್ಡೆಪ್ಪದ ಪಾತೆರದೊಟ್ಟುಗು ಸಾಂತ್ವನ ಕೊರ್ಪುನ ಎಂಕ್ಲೆನ ಮಲ್ಲಮ್ಮ ಸುವಾಸಿನಿ ಬಬ್ಬು ಕಟ್ಟೆ ಮೆರ್ನ ಇಲ್ಲಡುಲ್ಲ ಅರೆಗ್ ಈ ಒಂಜಿ ಪೊಸಕುರಲ್ ಮುಖ್ಯವಾಹಿನಿದ ಮೂಲಕ ಎಡ್ಡೆಪ್ಪನು ಬಯಕೊಂದು ಪುಲ್ಯಕಾಂಡದ ಎಡ್ಡೆಪ್ಪುಲಮ್ಮ. ಅಮ್ಮ ಏತು ವರ್ಷದಿಂಚ ಈ ಕಸ ಎರಡಕ್ಕೇನುಡುಂದೇ ಜೀತು ಒಂದುಲ್ಲ ಮಸ್ತ್ ಜನ ಡಾಕ್ಟರ್ ನಕ್ಲು ಇಂಜಿನಿಯರ್ ನಕ್ಲು ಈ ಸುತ್ತಮುತ್ತಲದಕ್ಲು ಮಾತ ಅಮ್ಮನ ಕಷಾಯಕ ಕಾತೊಂದುಲ್ಲೆರು ಉಲಾಯ್ಡ ಬಾಟ್ಲಿಡ್ಲ ರೆಡಿ ಆವೊಂದುಂಡು ಕೆಲವರ್ನ ಫೋನ್ಲ ಬರೊಂದುಂಡು. ಅಮ್ಮ ತುಳುನಾಡು ಆಟಿ ಅಮಾವಾಸ್ಯದ ನಮ್ಮ ಸುರುತ ಕಜ್ಜ ಖಾಲಿ ಪಾಲೆದ ಕೆತ್ತದ ಕಷಾಯತ್ ಕರಿಪೋಯಿ ನಕ್ಲೆಗ್ ನಮ್ಮ ತೀರ್ಥ ಮೀಪುನ ದುಪ್ಪು ಆಟಿ ಬಳಸು ನಮ್ಮ ತುಪ್ಪಡು. ಈ ಪಾಲೆದ ಕೆತ್ತದ ಕಷಾಯದ ಮಹತ್ವದಾದ ಪಣ್ಣದು ನಮ್ಮ ವೀಕ್ಷಕರಿಗೆ ತೆರಿಪಾಲೆ.
ಪಾಲೆದ ಕೆತ್ತೆ ಪರ್ಂಡ ಸಾವಿರ ಕಾಯಿಲೆಲು ಪೋಪುಂಡು ಪನ್ಪುನ ಒಂಜಿ ಪ್ರತೀತಿ ಪನ್ನಗ ಎಂಕ್ಲೆ ಹಿರಿಯಕುಲು ನೇನು ನಮ್ಮೊಂದು ಬೈದೇರು ಅಕುಲು ನೇನು ಮಲ್ತೊಂದಿತ್ತೇರು ಅವೆನ್ ಯಾನ್ ಇತ್ತೆ ಯಾಪಲ ಪ್ರತಿ ವರ್ಷಲ ಯಾನ್ ಮಲ್ತದು ಮಾತೆರೆಗ್ಲ ಕೊರೊಂದು ದುಂಬು ಯಾನೆ ಕೆತ್ತೆರೆ ಪೋವೊಂದಿತ್ತೆ ಜೋಕುಲು ಎಲ್ಲಿ ಉಪ್ಪುನಗ ಐದು ಬೊಕ್ಕ ಎನ್ನ ಜೋಕುಲು ಇತ್ತೆ ಪೋವೊಂದುಲ್ಲ ಬೊಕ್ಕ ಅಂಚ ಸುಮಾರು ಜನ ಇತ್ತೆ ಕೆತ್ತೆ ಕೊಂಡ್ಪೋಯೆರು ಅಕ್ಲೆಗ್ಲ ಒಂಜಿ ಮೂಲು ಆ ಕೆತ್ತೆದ ಮಹತ್ವ ಗೊತ್ತಿತ್ತಿನೇಟು ಪತ್ತೊಂದು ಪೋಪೇರು. ಅಂಚ ಎಂಕ್ಲವುಲು ಇನಿ ಪೊಸಕುರಲ್ ಬೊಕ್ಕ ಅಂಚೆನೆ ಎನ್ನ ಪ್ರೀತಿದ ಧನಲಕ್ಷ್ಮಿ ಮಗಲಾದಿತ್ತಿನಾಲ್ ಅಕುಲು ಪೂರ ಬೈದೇರು ಅಕ್ಲೆಗ್ ಯಾನ್ ಪುಲ್ಯಕಾಂಡದ ಮೋಕೆ ಪುದ ನಮನನು ಮಲ್ತೊಂದು ಯಾನು ಏನೇನು.
ಅಮ್ಮ ಈ ಪಂಡರ್ ಖಾಲಿ ಕಷಾಯ ಮಾತ್ರ ಕೊನೊಪ್ಪುನಿ ಕೆತ್ತೆಲ್ಲ ಕೊನೊಪ್ಪಿರು ಯಾನು ಬನ್ನಗ ಕತ್ತದ ಕಷಾಯ ಒಂದುಂಡು ಅನುಪಮ ಈರ್ ಮಾತ ಎಂಕಲ ಒಂಜಿ ಕೈ ಸೇರೆ ಐಟ್ಲ ಬೊಳ್ಳು ಕಲ್ಲದ ಒಗ್ಗರಣೆ ಕೊರ ತಿಕ್ಕಿನ ಎನ್ನ ಭಾಗ್ಯನ್. ಈ ಕಷಾಯ ನೀರು ಎಂಚ ಮನ್ಪರು ಸಾಂಪ್ರದಾಯಿಕವಾದ?
ಕೆತ್ತೆನು ಕೊನತ್ತದು ಐತ ಬೆರಿತ ಕಪ್ಪುನು ಪೂರ ದೆಪ್ಪೊಡು ಅವೆನ್ ಎಲ್ಲೆಲ್ಲೆ ಕಟ್ಟು ಮಲ್ತದು ದುಂಬು ಕಡೆ ಒಂದಿತ್ತ ಎಂಕುಲು ಕಲ್ಲುಡು ಇತ್ತೆ ಇತ್ತೆ ಮಿಕ್ಸಿಡ್ ಕಡೆಪುನಿ. ಮಿಕ್ಸಿಡ್ ಕಡೆದು ಐಕ್ ಬೆಳ್ಳುಳ್ಳಿ ಬೊಕ ಎಡ್ಡೆ ಮುಂಚಿ ಜೀರಿಗೆ ಈತೆನ್ ಪಾಡೋಡು. ಅವು ಪುರಿಕು ಎಡ್ಡೆ. ಎಂಕುಲಿತ್ತೆ ಕೊಡಿ ಮರ್ದು ಕೊರೊಂದುಲ್ಲ ಜೋಕುಲೆಗ್. 15 ದಿನ ಕೊರ ದುಂಬು ಕೊಡಿ ಮರ್ದು ಇತ್ತುಂಡು, ಗುಡ್ಡೆಡ್ ಏತ್ ಮರ್ದದ ಸೊಪ್ಪುಲು ಇತ್ತುಂಡು, ಅವೇನೆ ಜೋಕುಲೆ ಕೊರೊಂದಿತ್ತ. ಇತ್ತೆ ಬೊಕ ಪುರಿ ಲಕ್ಕಂಡ ಎಂಕುಲು ಇಟ್ಟೆದ ಕೊಡಿ ಜೀರಿಗೆ ಬೆಳ್ಳುಳ್ಳಿ ಐತೆ ಕಷಾಯ ಮಲ್ತದು, ಕಷಾಯ ಮಲ್ತದತ್ತೆ ಕಡೆದು ಐತೆ ರಸನು ಕೊರ್ಪ. ಅವು ಬಂಜಿ ಬೇನೆಗ್ ಪುರಿಕ್ ಪೂರ ಎಡ್ಡೆ. ಅಂಚೆನೆ ಇಂದು ವರ್ಷಗೊರ ಪರ್ಂಡ ನಮ್ಮ ಬಂಜಿಡಿತ್ತಿನ ಪುರಿಕುಲೆಗ್ ಒಂಜಿ ಶಾಂತ ಆಯರೆಲ್ಲ ಐತ್ ಬೇನೆ ಬರ್ಪುನ ಬೊಕ ನಮ್ಮ ಶರೀರೊಡಿತ್ತಿನ ನಂಜಿ ಪೋಯರೆಲ್ಲ ಇಂದು ಎಡ್ಡೆ ಪಂಡುದು ನೇನು ಮಲ್ತದು ನಾ ಯಾನ್ ಉಪ್ಪುನೇಟ ತೂಡು ಆತ್ನೇಟ ಕೊರ್ಪ.
ಬಂದುಲೆ.
ಮಲ್ಪೇರು ಪಂಡದು ಎನ್ನ ಜೋಕುಲು ಮಲ್ಪೇರು.
ಬಹುಶಃ ನಮ್ಮ ತುಳುನಾಡು ನಂಬಿಕೆದನೆ ಬದುಕಂದು ಸ್ವಾಸಿನಮ್ಮ ಖಾಲಿ ಆರ್ ಮಾತ್ರ ಸಮಾಜಕ್ಕೆ ಅರ್ಪಣೆ ಅತ್ತು ಎಂಗ್ಲ ಹೇಮಣ್ಣೆ ಬಹುಶಃ ಮಾತಿರ್ಲ ಇನಿ ಕೆಲಸದ ಒತ್ತಡೊಡ್ದು ಕಷಾಯ ಮಾತ ಒಟ್ಟು ಪರ್ಯ ಇರ್ ಪಂಡಿಲಾಕನೆ ಕಷಾಯದ ಆರಿಗೆ ಬರ ಸುರು ಆಂಡು ಅತೆ ಅಣ್ಣೆರೆ. ಎಂಗ್ಲನ ಅನುಪಮಾರ್ನ ಕುಟುಂಬ ಉಂಡು. ಇಡೀ ಒಂಜಿ ಕುಟುಂಬನೇ ಸಮಾಜಗಾದ ಬೇತೆ ಬೇತೆ ನಮ್ಮ ಹೇಮಣ್ಣೆ ಗೊತ್ತುಪ್ಪು. ಆರ್ ಜಿಲ್ಲಾ ಪಂಚಾಯತ್ ಕ್ಷೇತ್ರೋಡು ಕ್ರೀಡಾ ಇಲಾಖೆಡ್ಲ ಒಂಜಾತ ಸೇವೆ ಮಂತದು ಸಮಾಜ ಮುಖ್ಯಾದ
ಇಂಟರ್ನ್ಯಾಷನಲ್ ವೆಯ್ಟ್ ಲಿಫ್ಟರ್.
ವಿಶೇಷವಾದ ತುಲೆ ಆರ್ಕ್ಲ ಇಲ್ಲದ ದೇಹದ್ರಾಢ್ಯತ ಹೇಮಣ್ಣ ಓಲ್ಲರ್ ಆರ್ ಇಂಟರ್ನ್ಯಾಷನಲ್ ವೇಟ್ ಲಿಫ್ಟರ್ ಲಾದಿತ್ತದ. ಈ ಒಂಜಿ ಇಡೀ ಕುಟುಂಬ ಸಮಾಜಕ್ಕೆ ಪ್ರೇರಣೆ ಆದುಪ್ಪುನಿ. ಬಂದುಳೆ ಇಂಚೆನೆ ತುಳುನಾಡು ಓಡೆ ಮುಟ್ಟ ಉಂಡ ಆ ತುಳುನಾಡದ ನಮ್ಮ ಮಾತ ಕಟ್ಟು ಕಟ್ಟಲೇನು ನಮ್ಮ ಪಾಲಿಸಾವಡು, ತುಳುನಾಡನು ಒರಿಪಾವಡು, tulu ಭಾಷೆನು ಬುಳೆಪಾವಡು, ತುಳುನಾಡು ತಿಕ್ಕು ನಂಚಿನ ಅಪ್ಪೆ ಪಚ್ಚೆ ಪಜಿರದ ನಡುಟು ತಿಕ್ಕು ನಂಚಿನ ಆ ಕಷಾಯ ಅಮ್ಮ ಪಂಡಿರ್ ಖಾಲಿ ಕೆತ್ತದ ಕಷಾಯ ಮಾತ್ರ ಅತ್ ಆಯ್ತಾ ಒಟ್ಟುಗು ಬೇತೆ ಬೇತೆ ಆಟಿಡು 10 14 ಬಗೆತ್ತ ರೋಗ ರುಜಿನನು ಮಾಜಾವು ನಂಚಿನ ಒಂಜಾತ್ ವಿಶೇಷವಾದ ಔಷಧಿ ಗುಣಪ್ಪುನ ಆಯುರ್ವೇದಿಕ್ ಸತ್ವಪ್ಪು ನಂಚಿನ ಈ ಮರ್ದನು ನಮ್ಮ ಎನ್ನೊಟ್ಟಿಗೆ ವರ್ಷಲ ಆಸಿಪ್ಪು ಎಂಕ್ಲ ಒಟ್ಟಾದ ಕಷಾಯ ಬರ್ಪು ನಂಚಿನ ಭಾಗ್ಯ ನಿಕ್ಲ ತೂವೊಂದುಪ್ಪಾರು. ಅವೇ ಜನಕ್ಕುಲು ಬರೋಂದು ಉಲ್ಲೇರು ಕಷಾಯಗೋಸ್ಕರ ಕೆತ್ತೆಗೋಸ್ಕರ. ಒಂದು ಇನಿ ಈ ವರ್ಷದ ವಿಶೇಷವಾದ ಎಂಕ್ಲೆನ ಸ್ವಾಸಿನಮ್ಮನ ಇಲ್ಲಾಡು ಆಟಿದ ಸುರುತ ಕಜ್ಜದ ಆಟಿದ ಅಮಾವಾಸ್ಯದ ಆಟಿದ ಪಾಲೆದ ಕಷಾಯ ಪರ್ನಂಚಿನ ನೆಂಪು ಸಂಪು ವಿಶೇಷವಾದ PosaKural ಚಾನಲ್ದ ಮೂಲಕ ಮಾತ ತುಳುವಪ್ಪೆ ಜೋಕ್ಲೆಗಳ ಆಟಿ ಅಮಾವಾಸ್ಯದ ಎಡ್ಡೆಪ್ಪುಲು ಬಂದುಳೆ. ಈ ವರ್ಷ ಆಟಿಡ್ ದುಂಬೆ ಬಾರಿ ಕೀರಿ ಕಟ್ಟುನ ಬರ್ಸ, ಆ ಬರ್ಸದ ಒಟ್ಟುಗು ನಮ್ಮ ಮಾತ ಜಾಗೃತರಾದುಪ್ಪುಗ ಒಂಜಾತ ಸೀಕು ಸಂಕಡ ಬರಂದಿಲಕ ದೈವ ದೇವರ ಪ್ರಾರ್ಥನೆ ಮಲ್ತೊಂದು ಆಟಿದ ಈ ಬಂಗದ ತಿಂಗಳುನು ನೆಂಪು ಮನ್ಪುನಂಚಿನ ಕಜ್ಜ ಅವಲೌಲು ನಡಪಡು ಜೋಕ್ಲೆಗ್ ದುಂಬುದ ಜನಾಂಗಗ್ ಆಟಿ ಪಂಡ ದಾದ ಆಟಿ ಎಂಚೆತ್ತನ ಪನ್ಪುನ ಸತ್ಯನು ತೆರೆಪಾವಡು. ಅಂಚಾದುಪ್ಪುನಗ ಆಟಿದ ವಿಶೇಷವಾದ ಈ ಒಂಜಿ ಇತಿಹಾಸ ಅಂಚೆನೆ ಐತ ಒಂಜಿ ಔಚಿತ್ಯದ ಒಟ್ಟುಗು ಈ ಕಾರ್ಯಕ್ರಮನ ಅಮ್ಮನ ರಡ್ಡೆ ಎಡ್ಡೆಪ್ಪುದ ಪಾತೆರನ ಕೇನೊಂದು ಈ ಕಾರ್ಯಕ್ರಮನ ಮುಗಿತಲ ಮಂತೊಂದುಲ್ಲ. ವಿಶೇಷವಾದ ಅಮ್ಮ ಈ ಆಟಿ ತಿಂಗಳು ದುಂಬುದ ಕಾಲೋಡು ಬಾರಿ ಬಂಗದ ತಿಂಗಳು, ಕಷ್ಟದ ತಿಂಗಳು ಬನ್ಪ. ಇರ್ನ ನೇತ ಬಗ್ಗೆ ಅಭಿಪ್ರಾಯ ಅಂಚೆನೆ ಪೊಸಕುರಲ್ಗೆ ರಡ್ಡೆ ಎಡ್ಡೆಪ್ಪದ ಪಾತೆರ.
ಬಂಗದ ತಿಂಗಳು ದುಂಬುದ ಕಾಲೋಡು ಮಸ್ತ್ ಬಂಗ ಇತ್ತುಂಡು ಜನಕ್ಲೆಗ್, ಉನಿಯರೆಲ್ಲ ಕಷ್ಟ. ಆಂಡಲ ಅಕುಲು ಈ ಸಂಪ್ರದಾಯನು ಮರತಿದ್ದೇರು, ಅವೇನು ಮಲ್ತೊಂದಿತ್ತೇರು. ಅಂಚೆನೆ ಏತೋ ಜೋಕುಲು ಬಡಪತ್ತುಡು ಇತ್ತಿನಲ ಈ ಕಷಾಯನು ಪರ್ಪುನೇನು ಅಪ್ಪೆಲ್ಲು ಕೊರ್ಪುನೇನು ದಾಲ ಬುಡೊಂದಿಜ್ಜಾಂಡ್. ಬಂಗೋಡಿತ್ತಿನಲ್ಲ ಎಂಕ್ಲ ಜೋಕ್ಲೆಗ್ ಎಲ್ಲೆಡೆ ನಮ್ಮ ಕಲ್ಪದಿನಿ 15 ದಿನ ಕೊರ ಕೊಡಿ ಮರ್ದು ಪೂರ ಕೊರ್ದು ಬಂಜಿದ ಪುರಿ ಪೋವಡ್ ಪಂಡದು. ಇತ್ತೆ ಗುಡ್ಡೆ ಓಲುಂಡು, ಇತ್ತಿನ ಮರ್ದದ ಕೊಡಿಕುಲೇ ಇಜ್ಜಿ. ಅಂಚಾದ್ ಇಂದೊಂಜಿ ವರ್ಷದೋರ ಪರ್ಪುನೇನು ಏರ್ಲ ಮರಪೊಚ್ಚಿ ಮಾತೇರ್ಲ ಪರೊಂದುಪ್ಪುಲೆ ದುಂಬುದಕುಲ್ಲ ಪರ್ಲೆಕನೆ ಇತ್ತೆ ನನದ ಜನಾಂಗಲ ಪರೋಡು ಪಂಡದು ಎನ್ನ ಒಂಜಿ ಮೋಕೆದ ಅಭಿಪ್ರಾಯ.
ಸುಲ್ಮೇಲಮ್ಮ ಬಾರಿ ಪೊರ್ಲುದ ಇತ್ತದಕ್ಕಲ್ ಮಾತ್ರ ಅತ್ತು ನನ್ನ ದುಂಬುದಕ್ಕಲ್ಲ ಈ ಒಂಜಿ ತುಳುನಾಡದ ಕಟ್ಟು ಕಟ್ಟಲದ ಆಟಿದ ಪಾಲದ ಕೆತ್ತದ ಕಷಾಯ ಪರ್ಲೆ ಒಂಜಾತ ದಿನ ಎಡ್ಡೆಡು ಬದುಕಲೆ ಸೀಕು ಸಂಕಡಲೆನು ಮಾಜಾಲೆ ಪನೊಂದು ಈ ಕಾರ್ಯಕ್ರಮಗ ಸ್ವಾಸಿನಿ ದೊಡ್ಡಮ್ಮಗ ಸೊಲ್ಮೆ ಸಂದಾಯ್ತ ಆಯ್ತ. ಒಟ್ಟು ಇಡೀ ಅರ್ನ ಕುಟುಂಬಗ ಪುಲ್ಯಕಾಂಡೆ ಪೋದ ಅಣ್ಣನಕ್ಕಲು ಒಂಜಾತ ಕೆತ್ತೆ ಕನೆ ಇದ್ದಾರೆ ಆಯ್ತೊಟ್ಟಿಗೆ ಎಂಕ್ಲೆ ಸಂಪೂರ್ಣ ಸಹಕಾರ ಕೊರ್ನಂಚಿನ ಅನುಪಮ ಟೀಚರ್ ಉಲ್ಲೇರ್ ಎಂಕ್ಲೆನ ಅರೆಗ್ಲ ಸೊಲ್ಮೆ ಸಂದಾಯ್ತ ಮಲ್ದೊಂದು PosaKural ಮಾಧ್ಯಮದ ನಿರ್ದೇಶಕರಾಯನ ಎಂಕ್ಲನ ಮೋಕೆದ ಮಲ್ಲಣ್ಣೆ ವಿದ್ಯಾಧರ್ ಶೆಟ್ರು, ಆಸಿಫ್ ಅಂಜೇಡಿ ಮಾತ ಸಿಬ್ಬಂದಿಲೆಗ್ಲ ಆಟಿದ ಎಡ್ಡೆಪ್ಪದ ಒಟ್ಟುಗು ಮಾತೆರೆಗ್ಲ ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲ. ಸರ್ವೇ ಜನ ಸುಖಿನೋ ಭವಂತು.
ತುಳುನಾಡದ ದೈವಾರಾಧನೆ, ನಾಗಾರಾಧನೆ, ಸಿರಿಯಾವೇಶ, ಆಟಿ ಕಳಂಜ ಇಂಚಿತ್ತಿ ವಿಶೇಷತೆಲೆಡು ಆಟಿ ಅಮಾಸೆದ ವಿಶೇಷಲ ಸೇರುಂಡು.